ಅಧ್ಯಾತ್ಮ ಅಂದ್ರೆ ಆನಂದದ ವಿಷಯ ಅದು. ನಾವು ಕಲ್ಸಕ್ಕರೆ ಅಂತ ಹೇಳಿದ ತಕ್ಷಣ ನಮ್ಗೇನ್ ಭಾವನೆ ಬರುತ್ತೆ? ಏನಾದ್ರು ಕಹಿ ಅನುಭವ ಆಗುತ್ತಾ? ಕಲ್ಸಕ್ಕರೆ ತಿಂದು ತಿಂದು ಅಭ್ಯಾಸ ಇರೋದ್ರಿಂದ ಕಲ್ಸಕ್ಕರೆ ಅಂತ ಹೆಸರು ಹೇಳಿದ ತಕ್ಷಣವೇ ನಮಗೆ ಗೊತ್ತಾಗುತ್ತೆ ಅದು ಸಿಹಿ ಅಂತ. ಹಾಗೆ ಆಧ್ಯಾತ್ಮ ಅಂತ ಹೇಳಿದ ತಕ್ಷಣ ಬಾಯಿ ಬಿಡುವಂತೆ ಇರಬೇಕು, ನಮ್ದು ಬೇಕು ಅಂತ ಅನಿಸ್ಬೇಕು. ಆದ್ರೆ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಹುಡುಗರು ಮುಖ್ಯವಾಗಿ, ಏನದು ಆಧ್ಯಾತ್ಮ ಅಂತಂದ್ರೆ ಅಂತ, ಅದು ಇಲ್ದಿದ್ರೆ ಆಗೋದಿಲ್ವಾ ಅಂತ ಕೂಡ ಕೇಳ್ತಾರೆ. ಅನುಭವ ಆಗ್ಬೇಕಾದ್ರೆ ಮೊದಲೇ ಅಂತಂಥ ಪ್ರಶ್ನೆಗಳು ಸಹಜವಾಗಿಯೇ ಉದಿಸುತ್ತವೆ. ಹಾಗೆ ಕೇಳೋಕ್ ಹೋದ್ರೆ ನೂರಕ್ಕೆ ನೂರು ಜನ ಈ ಆಧ್ಯಾತ್ಮದ ವಿಷಯವಾಗಿ ಸುಮ್ಮನೆ ಅದೊಂದು ಶಬ್ದ ಕೇಳಿ ಅದೊಂದು ಏನೋ ಇದೆ, ಅದೇನೋ ನೋಡೋಣ ಅಂತನ್ನುವ ಒಂದು ಕುತೂಹಲದಿಂದ ಪ್ರವೇಶ ಮಾಡುವವರೇ ಹೊರತು ಅನುಭವದಿಂದ ಪ್ರವೇಶ ಮಾಡೋಕೆ ಹೇಗೆ ತಾನೇ ಸಾಧ್ಯ? ಅಲ್ಲ, ಅನುಭವ ಎಲ್ಲಾಗಿದೆ ಅಂತ. ಅದು ಅನುಭವ ಆಗುವುದು ಯಾವಾಗ ಅಂತ ಹೇಳಿದ್ರೆ ಅನುಸರಿಸಿ ಅನುಸರಿಸಿ ಅನುಸರಿಸಿ, ಮೊದಲು ಅನುಕರಿಸಿ ಅನುಕರಿಸಿ ಅನುಕರಿಸಿ, ಆಮೇಲೆ ಅನುಸರಿಸಿ ಅನುಸರಿಸಿ ಅನುಸರಿಸಿ, ಆಮೇಲೆ ಏನೋ ಒಂದು ಚೂರು ಪಾರು ಅನುಭವ ಆದಾಗ ಓಹೋ ಏನೋ ಒಂದು ಸ್ವಲ್ಪ ಇದೆ ಅಂತ ಅನಿಸಿ, ಆಮೇಲೆ ಮತ್ತೆ ಆ ಸಾಧನೆಯನ್ನು ಮುಂದುವರಿಸಿ, ಮಧ್ಯೆ ಮುಗ್ಗರಿಸಿ, ಆಮೇಲೆ ಮತ್ತೆ ಎದ್ದು ಬಟ್ಟೆ ಜಾಡಿಸ್ಕೊಂಡು ಮತ್ತೆ ಸಾಧನೆಗೆ ತೊಡಗಿ, ಏಸು ಸಲ ತಪವಗೈ ದೇಸು ಬನ್ನವನಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್ ಗಾಸಿ ಪಡುತ್ತ ಇನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ. ಏಸು ಸಲ ತಪವಗೈ ದೇಸು ಬನ್ನವನಂತು, ಬನ್ನ ಅಂತಂದ್ರೆ ಕಷ್ಟ ಅಂತ ಅರ್ಥ. ಏಸು ಸಲ ತಪವಗೈದು, ಎಷ್ಟು ಸಲ ತಪಸ್ಸನ್ನು ಮಾಡಿದ ಅವನು. ಕೌಶಿಕ ಕೌಶಿಕ ವಿಶ್ವಾಮಿತ್ರ ಆಮೇಲೆ ಆದ, ವಿಶ್ವಾಮಿತ್ರ ಆದ ಮೇಲೆ ತಪಸ್ಸು ಅವನು ಮಾಡಿದ್ದಲ್ಲ, ಸುಮ್ಮನೆ ಆನಂದವನ್ನು ಅನುಭವಿಸಿದ್ದಷ್ಟೇ. ಏಸು ಸಲ ತಪವ ಗೈ ದೇಸು ಬನ್ನವನ ಅಂತು, ಅಂತು ಅಂತಂದ್ರೆ ಅನುಭವಿಸಿ ಅಂತ ಅರ್ಥ, ಪಡೆದು. ಏಸು ಸಲ ತಪವ ಗೈ ದೇಸು ಬನ್ನವನಂತು ಕೌಶಿಕಂ ಬ್ರಹ್ಮರ್ಷಿ ಪದಕ್ಕೆ ಅರ್ಹನು ಆದನು.
ಬ್ರಹ್ಮರ್ಷಿ ಪದಕ್ಕೆ ಹೇಗೆ ಅರ್ಹನಾದ ಅವನು, ಹಾಗೇನೇನೆ ಘಾಸಿ ಪಡುತ್ತ ಇನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಆತ್ಮವನು. ಮಂಕುತಿಮ್ಮ, ಲೇಸಾಗಿಸು ಆತ್ಮವನು. ನಮ್ಮ ನಮ್ಮ ಆತ್ಮಕ್ಕೆ ಲೇಸನ್ನ ಉಂಟು ಮಾಡಬೇಕು ಅಂತಂದ್ರೆ ಆತ್ಮವನ್ನ ಆತ್ಮವಾಗಿ ಇರೋದಕ್ಕೆ ಬಿಡಬೇಕು. ನಾವೇನ್ ಮಾಡಿದ್ದೀವಿ? ಆತ್ಮದೊಂದಿಗೆ ಶರೀರವನ್ನು ಸೇರಿಸ್ಬಿಟ್ಟಿದ್ದೀವಿ. ಆತ್ಮ, ಮನಸ್ಸು, ಶರೀರ ಇವು ಮೂರು ಸೇರಿದಾಗ ಅದು ಏನೇನ್ ಕಚಡ ಆಗಬೇಕು ಅದೆಲ್ಲ ಆಗ್ಬಿಟ್ಟಿರುತ್ತೆ. ನೋಡಿ, ನೀರು ಇದೆಯಲ್ಲ, ನೀರು ಅದ್ರ ಪಾಡಿಗೆ ಅದು ಬಿಡ್ಬೇಡಿ, ಶುದ್ಧವಾಗಿರುತ್ತೆ. ಮಣ್ಣಿದೆಯಲ್ಲ ಮಣ್ಣು, ಅದ್ರ ಪಾಡಿಗೆ ಬಿಟ್ಬಿಡಿ, ಶುದ್ಧವಾಗಿರುತ್ತೆ. ಎರಡು ಸೇರಿಸ್ಬಿಡಿ, ಕೆಸರು. ಆದ್ರಿಂದ ಪರಮ ಪರಿಶುದ್ಧವಾದಂತಹ ಆತ್ಮ ಈ ಶರೀರದಲ್ಲಿ ಸೇರ್ಕೊಂಡು ಕೊಳೆಯಾಯ್ತು, ಕೊಳೆಯಾದಂತೆ ಆಯ್ತು. ಚಿನ್ನ ಇದೆಯಲ್ಲ, ಅದನ್ನ ಎಷ್ಟೇ ನೀವು ಮಣ್ಣಲ್ಲಿ ಇಟ್ಟಿರಿ, ಅದು ಮಣ್ಣಾದಂತೆ ಕಾಣುತ್ತೆ ಹೊರತು ಅದು ಮಣ್ಣಾಗಿರಲ್ಲ. ಎಷ್ಟು ದಿವಸ ಬೇಕಾದ್ರೆ ಅದನ್ನು ನೀವು ಮಣ್ಣಲ್ಲಿ ಇಟ್ಟು ನೋಡಿ, ಅದಕ್ಕೆ ತುಕ್ಕು ಹಿಡಿದೇ ಆಗ್ಲಿ, ಆ ಮಣ್ಣು ಮಣ್ಣೇ ಹಿಡಿದೇ ಆಗ್ಲಿ, ಇಲ್ವೇ ಇಲ್ಲ, ಸುಮ್ಮನೆ ತೊಳಿರಿ, ಯಥಾ ಪ್ರಕಾರ ಹೊಳೆಯೋದಕ್ಕೆ ಶುರುವಾಗಿರುತ್ತೆ. ಆ ರೀತಿಯಲ್ಲಿ ಈ ಆತ್ಮ ಅಂತ ಹೇಳ್ತಕ್ಕಂಥದ್ದು ಹೇಗೋ ಅದು ಹೇಗಾಯ್ತು ಅಂತ ಹೇಳಬಲ್ಲವರು ಇಲ್ವೇ ಇಲ್ಲ. ಅದೇ ಅದನ್ನ ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಆದ್ರೆ ಅನುಭವಕ್ಕೆ ಬರುತ್ತೆ ಒಂದು ದಿನ, ಹೀಗೆ ಆಯ್ತು ಅಂತ. ಆಮೇಲೆ ಅದನ್ನ ಮತ್ತೆ ಹೇಳೋಕ್ಕಾಗೋದಿಲ್ಲ. ಅದನ್ನ ಕೇಳಿದ ಮಾತ್ರಕ್ಕೆ ಅನುಭವಕ್ಕೆ ತಂದುಕೊಳ್ಳೋಕ್ಕೂ ಆಗೋದಿಲ್ಲ. ಅದು ಹೇಗೋ ಸಿಕ್ಕಿಕೊಂಡು ಬಿಟ್ಬಿಟ್ಟಿದೆ. ಈ ಮಾಂಸದ ಮುದ್ದೆಯೊಳಗೆ ಆತ್ಮ ಹೇಗೋ ಸೇರ್ಕೊಂಡು ಬಿಟ್ಟಿದೆ. ಸೇರ್ಕೊಂಡಿದ್ರ ಪರಿಣಾಮವಾಗಿ ದುರ್ವಾಸನೆ, ಕೆಸರು ದುರ್ವಾಸನೆ ಅಲ್ವೇ, ಆದ್ರೆ ಮಣ್ಣು ಸುವಾಸನೆ. ಮಣ್ಣಿನಿಂದಲೇ ಪೃಥಿವಿ ಪೃಥಿವಿ ಗಂಧವತಿ ಅಂತಲೇ ಹೆಸರು. ಎಲ್ಲ ಬಗೆಯ ಸುಗಂಧ ಅಂತ ಹೇಳ್ತಕ್ಕಂಥ ನಮ್ಗೆ ಅಲ್ಲಿಂದ ಬರ್ತಾ ಇದೆ. ಮರದಿಂದ ಬರ್ತಕ್ಕಂಥ ಹೂವು ಇದೆಯಲ್ಲ, ಹೂವು ಅದು ಮಣ್ಣಿಂದ ಬಂತು. ಯಾವ್ಯಾವ ಸುಗಂಧವನ್ನು ನೀವು ನೋಡ್ತಾ ಇದ್ದೀರೋದೆಲ್ಲ ಮಣ್ಣಿಂದ ಬಂತು ಅಂತ. ರುಚಿ ಅಂತ ಹೇಳ್ತಕ್ಕಂಥದ್ದು ನೀರಿನಿಂದ ಬಂತು. ಬಣ್ಣ ಅಂತ ಹೇಳ್ತಕ್ಕಂಥದ್ದು ಬೆಂಕಿಯಿಂದ ಬಂತು. ಆಮೇಲೆ ಸ್ಪರ್ಶ ಸುಖ ಅಂತ ಹೇಳ್ತಕ್ಕಂಥದ್ದು ಗಾಳಿಯಿಂದ ಬಂತು. ಶ್ರವಣ ಸುಖ ಅಂತ ಹೇಳ್ತಕ್ಕಂಥದ್ದು ಆಕಾಶದಿಂದ ಬಂತು. ಹೀಗೆ ಪಂಚಭೂತಗಳ ಸಂಪರ್ಕದಿಂದ, ಸಂಸರ್ಗದಿಂದ ಆಯಾಯ ವಿಷಯ ಅನುಭವ ನಮಗೆ ಆಗ್ತಾ ಇರುತ್ತೆ. ಹಾಗೆ ಎಲ್ಲ ಸೇರ್ಕೊಂಡು ಸುವಾಸನೆನೋ ದುರ್ವಾಸನೆನೋ ಬರೋದಕ್ಕೆ ಶುರುವಾಗಿರುತ್ತೆ. ಈ ಆತ್ಮ ಶುದ್ಧವಾದದ್ದು, ಆದರೆ ಶರೀರದೊಂದಿಗೆ ಸೇರಿಕೊಂಡು ದುರ್ವಾಸನೆ. ಈ ಆತ್ಮ ಆನಂದ ಸ್ವರೂಪದ್ದು, ಆದರೆ ದುಃಖ ಜನ್ಯವಾದ ದುಃಖ ಮೂಲವಾದ ಈ ಶರೀರದೊಂದಿಗೆ ಸೇರಿಕೊಂಡು ನಾನು ದುಃಖಿ ನಾನು ದುಃಖಿ ಅಂತ ಸುಮ್ಮನೆ ಒದರಾಡ್ತಾ ಇರುತ್ತೆ. ನಿಜಕ್ಕೂ ಕೂಡ ಯೋಗ ಅಂತಂದ್ರೆ ವಿಯೋಗ. ವಿಯೋಗ ಅಂತ ಹೇಳಿದ್ರೆ ಇದರೊಳಗೆ ಸೇರ್ಕೊಂಡಿರ್ತಕ್ಕಂತಹ ಆತ್ಮವನ್ನು ಬಿಡಿಸೋದು. ಜ್ಞಾನಯೋಗದಲ್ಲಿ ನಾನು ಶರೀರವಲ್ಲ, ನಾನು ಬುದ್ಧಿಯಲ್ಲ, ನಾನು ನಾನು ಮನಸ್ಸಲ್ಲ, ನಾನು ಚಿತ್ತವಲ್ಲ, ನಾನು ಅಹಂಕಾರವಲ್ಲ, ನಾನು ಯಾವುದೂ ಇಲ್ಲ, ನನಗೆ ಯಾವುದೂ ಇಲ್ಲ, ನಾನು ನಿತ್ಯ ಶುದ್ಧ ಮುಕ್ತ ಬುದ್ಧನಾದಂಥ ಆತ್ಮ ಅಂತ ಭಾವಿಸ್ತಾ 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 ಆಗೋದು. ರಾಜಯೋಗದಲ್ಲೂ ಕೂಡ ಹಾಗೇನೆ ಧ್ಯಾನ ಮಾಡ್ತಾ ಮಾಡ್ತಾ ಆ ಆತ್ಮದ ಸ್ವರೂಪದ ಕುರಿತಾಗಿ ಧ್ಯಾನ ಮಾಡ್ತಾ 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 ತನ್ನೊಳಗಡೆಯೇ ಇದ್ದು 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 ಈ ಶರೀರವನ್ನು ಮರೆತು ಶರೀರದಿಂದ ವಿಯೋಗವನ್ನು ಪಡೆಯುವುದು. ಶರೀರದಿಂದ ವಿಯೋಗವನ್ನು ಪಡೆದಾಗ ಮನಸ್ಸು ಆತ್ಮದಲ್ಲಿ ಯೋಗವನ್ನು ಹೊಂದುತ್ತೆ, ಮನಸ್ಸು ಆತ್ಮದಲ್ಲಿ ಸೇರ್ಕೊಳ್ಳುತ್ತೆ. ಅದು ವಿಲೀನಗೊಂಡಾಗ ಅದು ಮತ್ತು ಆತ್ಮ ಬೇರೆ ಬೇರೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿಯಲ್ಲಿ ಸೇರ್ಕೊಂಡು ಹೋಗ್ಬಿಡುತ್ತೆ. ಶ್ರೀರಾಮಕೃಷ್ಣರು ಹಾಗೆ ಶುದ್ಧ ಮನಸ್ಸೇ ಶುದ್ಧ ಆತ್ಮ. ಹಾಗೆ ನಾವು ಈ ಅಶುದ್ಧವಾದಂತಹ ಶರೀರದಿಂದ ಶುದ್ಧವಾದ ಆತ್ಮವನ್ನು ಬೇರ್ಪಡಿಸಿದಾಗ ಆ ಶುದ್ಧವಾದ ಆನಂದ ನಮ್ಮ ಅನುಭವಕ್ಕೆ ಬರುತ್ತೆ. ಆಗಲೇ ನಿಜವಾದ ಒಂದು ಧ್ಯಾನ ಅನ್ನೋದು ಸಾಧ್ಯವಾಗುತ್ತೆ. ಹೀಗೆ ಕುಳಿತು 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 ಶರೀರವನ್ನು ಮರೆತು ಆತ್ಮವನ್ನ ಸ್ಮರಿಸಿ, ಭಕ್ತಿಯೋಗದಲ್ಲಾದರೆ ಪರಮಾತ್ಮನನ್ನು ಸ್ಮರಿಸಿ, ರಾಜಯೋಗದಲ್ಲಾದರೆ ಆತ್ಮನನ್ನು ಸ್ಮರಿಸಿ, ಹೆಸರೆಲ್ಲ ಬೇರೆ ಬೇರೆ ಅಷ್ಟೇ, ಪರಿಣಾಮ ಎಲ್ಲ ಒಂದೇ. ರಾಜಯೋಗದ ಮೂಲಕ ಹೋದರೂ ಕೂಡ ಅದೇ ಅನುಭವ, ಜ್ಞಾನಯೋಗದ ಮೂಲಕ ಹೋದರೂ ಕೂಡ ಅದೇ ಅನುಭವ, ಕರ್ಮಯೋಗದ ಮೂಲಕ ಹೋದರೂ ಕೂಡ ಅದೇ ಅನುಭವ. ಯಾವ ಅನುಭವ? ಆನಂದಾನುಭವ.